ಹಲವು ವೈಶಿಷ್ಟ್ಯಗಳ ನೆಲೆಬೀಡು ಹಾಸನ. ಈ ಜಿಲ್ಲೆಯ ಮಣ್ಣಿನಲ್ಲಿ ಆಧ್ಯಾತ್ಮದ ಸಿಂಚನವಿದೆ, ಸಾಹಿತ್ಯದ ಸೊಗಡಿದೆ. ಈ ಜಿಲ್ಲೆಯ ಹಲವು ಶಿಲ್ಪಗಳಲ್ಲಿ ಇಂದಿಗೂ ವಿಶ್ವದ ಪ್ರತಿಧ್ವನಿ ಇದೆ. ನಮ್ಮ ಹಾಸನ ಜಿಲ್ಲೆ ಹಲವು ವೈಶಿಷ್ಟ್ಯಗಳಿಂದ ಕೂಡಿರುವ ತ್ರಿವೇಣಿ ಸಂಗಮ ಎಂದರೆ ತಪ್ಪಾಗಲಾರದು. ಕರ್ನಾಟಕದ ಅತಿ ಹೆಮ್ಮೆಯ ಜಿಲ್ಲೆ ಎನಿಸ್ಕೊಂಡಿರ್ತಕ್ಕಂಥ ಹಾಸನದಲ್ಲಿ ಹಲವಾರು ರೀತಿಯ ಹಲವಾರು ರೀತಿಯ ವೈಶಿಷ್ಟ್ಯತೆಗಳು ಗೋಚರಿಸುತ್ತೆ. ಹಲವು ವಿಶಿಷ್ಟ ವ್ಯಕ್ತಿಗಳನ್ನು ಈ ಜಿಲ್ಲೆ ಪಡೆದಿದೆ. ನಿಜಕ್ಕೂ ಈ ಜಿಲ್ಲೆಯ ಜನರು ಧನ್ಯರು ಎಂದು ಹೇಳೋದಕ್ಕೆ ಹೆಮ್ಮೆ ಪಡ್ತೇನೆ. ಯಾಕೆಂದರೆ ಭಾಳ ಮುಖ್ಯವಾಗಿ ಹಿಂದೊಮ್ಮೆ ನಾವು ಹೊಯ್ಸಳರು, ಕದಂಬರು, ಗಂಗರು, ಹಲವಾರು ರಾಜಮನೆತನಗಳು ಈ ಜಿಲ್ಲೆಗೆ ಹಲವಾರು ರೀತಿಯ ಕಾಣಿಕೆಯನ್ನು ನೀಡಿವೆ. ಹರದನಹಳ್ಳಿಯ ಚಿಕ್ಕ ಹಳ್ಳಿಯಲ್ಲಿ ಹುಟ್ಟಿದ ಎಚ್ ಡಿ ದೇವೇಗೌಡರು ಇವತ್ತು ಈ ದೇಶದ ಪ್ರಧಾನಿಯಾಗಿ ವಿಶ್ವಕ್ಕೆ ಹಾಸನವನ್ನು ಪರಿಚಯಿಸಿದಂತಹ ಒಂದು ಕಾಲವೂ ಇತ್ತು. ಇವತ್ತು ಬ್ರೂಕರ್ ಪ್ರಶಸ್ತಿಯನ್ನು ಪಡೆದಂತಹ ಬಾನು ಮುಷ್ತಾಕ್ರವರು ಹಾಸನದ ಕೀರ್ತಿಯನ್ನು ವಿಶ್ವಕ್ಕೆ ಸಾರಿದ್ದಾರೆ. ಈ ಜಿಲ್ಲೆಯ ವೈಶಿಷ್ಟ್ಯವೇ ಹಾಗೆ. ಬಾನು ಮುಷ್ತಾಕ್ರವರ ಬಗ್ಗೆ ನಾನು ಮಾತನಾಡೋದಕ್ಕೆ ಭಾಳ ಹೆಮ್ಮೆ ಪಡ್ತೇನೆ. ಏಕೆಂದರೆ ಮುಸ್ಲಿಂ ಸಮಾಜದಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳ ಆಂತರಿಕ ತುಡಿತವನ್ನು ಅವರು ಎದೆಯ ಹಣತೆಯ ಮೂಲಕ ತೆರೆದಿಟ್ಟು ಇವತ್ತು ಹಾಸನದ ಹಣತೆಯಾಗಿ ಇಡೀ ವಿಶ್ವವೇ ಆ ಬೆಳಕಿನಲ್ಲಿ ಪ್ರಜ್ವಲಿಸುವಂತೆ ಮಾಡಿದ್ದಾರೆ. ಏಕೆಂದರೆ ಆವತ್ತು ಆ ಸಮಾಜದ ಹಲವು ವ್ಯಕ್ತಿಗಳಿಗೆ ಇದರಿಂದ ಕೆಲವು ಸಂಪ್ರದಾಯಸ್ಥರಿಗೆ ನೋವಾಗಿರಬಹುದು. ಆದರೆ ನಿಜಕ್ಕೂ ಹೆಣ್ಣು ಮಕ್ಕಳು ಅನುಭವಿಸ್ತಕ್ಕಂಥ ಹಿಂಸೆ ಇದೆಯಲ್ಲ, ಆ ಹಿಂಸೆಯನ್ನು ಬೆಳಕಿಗೆ ತಂದು ಅವರ ಬಾಳಿಗೆ ಒಂದು ಬೆಳಕಾಗಿ ಇವತ್ತು ವಿಶ್ವದಲ್ಲೇ ಕೀರ್ತಿಯನ್ನು ಸಂಪಾದಿಸಿ ಕೊಟ್ಟಿರ್ತಕ್ಕಂಥ ಬಾನು ಮುಷ್ತಾಕ್ರವರಿಗೆ ಹಾಸನ ಜಿಲ್ಲೆಯ ಸಮಗ್ರ ಜನತೆ ಎಷ್ಟು ಋಣಿಯಾಗಿದ್ದರೂ ಕಡಿಮೆ. ಮುಸ್ಲಿಂ ಸಮಾಜದಲ್ಲಿ ಹುಟ್ಟಿ ಇಂತಹ ಸಂಸ್ಕಾರಗಳನ್ನು ರೂಢಿಸಿಕೊಂಡಂತಹ ಬಾನು ಮುಷ್ತಾಕ್ರವರು ಬಹುಮುಖ ಪ್ರತಿಭೆಯುಳ್ಳವರು ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಒಬ್ಬರು ಪತ್ರಕರ್ತರಾಗಿ ತಮ್ಮ ವೃತ್ತಿಯನ್ನು ಆರಂಭಿಸಿ ನಂತರ ನ್ಯಾಯವಾದಿಯಾಗಿ ಲಂಕೇಶ್ ಪತ್ರಿಕೆಗೆ ಮೊದಲು ಅವರು ಕೃತಿಗಳನ್ನು, ಹಲವಾರು ಕತೆಗಳನ್ನು ಬರೀತಾ ಇದ್ದರು. ಅವರ ಕತೆಗಳು ಮನ ಮುಟ್ತಾ ಇತ್ತು. ಅವರ ಕತೆಗಳಲ್ಲಿ ಒಂದು ಸಮಾಜದ ನೈಜತೆ ಇತ್ತು. ಅವರ ಕತೆಗಳು ಮನಸ್ಸಿಗೆ ಒಂದು ರೀತಿಯ ಒಂದು ರೀತಿಯ ಬಿರುಗಾಳಿಯನ್ನೇ ಎಬ್ಬಿಸ್ತಾ ಇತ್ತು ಮನಸ್ಸಿನಲ್ಲಿ. ಅವರ ಕತೆಗಳಿಂದ ಹಲವಾರು ಸಮಾಜದಲ್ಲಿ ಮಾರ್ಪಾಡುಗಳು ಆಗತಕ್ಕಂಥ ಸನ್ನಿವೇಶಗಳು ಸೃಷ್ಟಿಯಾಗಿತ್ತು. ಇವತ್ತು ಆ ಅವರ ಆ ಸಾಧನೆ ಇದೆಯಲ್ಲ, ಬಹಳವೇ ಪ್ರಮುಖವಾದದ್ದು. ಅಂತಹ ಸಂಸ್ಕಾರಗಳನ್ನು ರೂಢಿಸ್ಕೊಳ್ತಕ್ಕಂತಹ ಮುಸ್ಲಿಂ ಜನಾಂಗದ ಹೆಣ್ಣು ಮಕ್ಕಳು ಬಹಳ ಕಡಿಮೆನೆ, ಬೆರಳೆಣಿಕೆಯಷ್ಟು ಅಂತ ಹೇಳಿದ್ರು ಕಡಿಮೆನೆ. ಯಾಕೆಂದರೆ ಬಾನು ಮುಷ್ತಾಕ್ ಎಲ್ಲ ಮುಸ್ಲಿಂ ಜನಾಂಗದ ಹೆಣ್ಣು ಮಕ್ಕಳಲ್ಲಿ ಇವತ್ತು ಬ್ರೂಕರ್ ಪ್ರಶಸ್ತಿಯನ್ನು ತಂದು ಕೊಟ್ಟಿರ್ತಕ್ಕಂಥ ಮೊಟ್ಟ ಮೊದಲ ಹೆಣ್ಣು ಮಗಳು ಎಂದು ಹೇಳೋದಕ್ಕೆ ನನಗೆ ಬಹಳ ಹೆಮ್ಮೆ ಆಗುತ್ತೆ. ಯಾಕೆಂದರೆ ಆ ಅವರ ಅವರ ಸಾಧನೆ ಇದೆಯಲ್ಲ, ಅದು ಎಲ್ಲರೂ ಮೆಚ್ಚುವಂತಹದ್ದು, ಎಲ್ಲರೂ ಮೆಚ್ಚುವಂತಹದ್ದು. ಇವತ್ತು ಎಲ್ಲ ಸಂಘ ಸಂಸ್ಥೆಗಳು ಅವರನ್ನು ಗೌರವಿಸ್ತಾ ಇದೆ. ಅದು ಅವರ ಸಾಹಿತ್ಯದ ಆ ಸಾಹಿತ್ಯದ ಸೊಗಡಿದೆಯಲ್ಲ, ಆ ಸೊಗಡು ಸಮಾಜವನ್ನೇ ಬದಲಾಯಿಸುವ ನಿಟ್ಟಿನಲ್ಲಿ ಮುನ್ನಡೀತದೆ. ಅವರ ಈ ಕೃತಿ ಎದೆಯ ಹಣತೆ ಅನ್ನತಕ್ಕಂಥ ಕೃತಿ ಹಾಸನದ ಹಣತೆಯಾಗಿ ಇವತ್ತು ಬ್ರೂಕರ್ ಪ್ರಶಸ್ತಿಯನ್ನು ಪಡೆಯೋದಕ್ಕೆ ಒಂದು ವಯಸ್ ಬ್ರೂಕರ್ ಪ್ರಶಸ್ತಿಯನ್ನು ಪಡೆಯೋದಕ್ಕೆ ಅರ್ಹವಾಗಿದೆ. ಎಷ್ಟು ಜನರಿಗಿದೆ ಈ ಅದೃಷ್ಟ? ನಿಜಕ್ಕೂ ಒಬ್ಬರು ನ್ಯಾಯವಾದಿಯಾಗಿ, ಪತ್ರಕರ್ತೆಯಾಗಿ, ಸಾಹಿತಿಯಾಗಿ ಬಹುಮುಖ ಪ್ರತಿಭೆಯ ಆ ಬಾನು ಮುಷ್ತಾಕ್ರವರನ್ನು ಪಡೆದಂತಹ, ಅವರಿಗೆ ಸಂಸ್ಕಾರವನ್ನು ನೀಡಿರತಕ್ಕಂತಹ ಅವರ ತಂದೆ ತಾಯಿಗಳು ನಿಜಕ್ಕೂ ಧನ್ಯರು ಅಂತ ಹೇಳಿ ನಾನಾದರೂ ಭಾವಿಸ್ತೇನೆ. ನಿಜಕ್ಕೂ ಆ ಬಾನು ಮುಷ್ತಾಕ್ ಇವತ್ತು ನಮ್ಮ ಹಾಸನದ ಹೆಮ್ಮೆ. ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಹಾಸನ ಸೇರಿಕೊಂಡಿದೆ, ಹಾಗೆ ಬ್ರೂಕರ್ ಪ್ರಶಸ್ತಿಯ ಪಟ್ಟಿಯಲ್ಲೂ ಹಾಸನ ಇವತ್ತು ಸೇರ್ಪಡೆಗೊಂಡಿದೆ. ಇದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಸಾಧನೆ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಬಹಳ ಸಂತೋಷವಾಗುತ್ತೆ. ಇವತ್ತು ಈ ಸಮಾಜದಲ್ಲಿ ಮುಸ್ಲಿಂ ಸಮಾಜದ ಹೆಣ್ಣು ಮಕ್ಕಳ ನಿಜವಾದ ಜೀವನದ ವೃತ್ತಾಂತಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟು ಅವರ ಜೀವನವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವ ಸಲಹೆಗಳನ್ನು ನೀಡ್ತಾ ಇರ್ತಕ್ಕಂಥ ಬಾನು ಮುಷ್ತಾಕ್ರವರಿಗೆ ದೇವರು ಮತ್ತಷ್ಟು ಶಕ್ತಿಯನ್ನು ಕೊಡಲಿ ಶಕ್ತಿಯನ್ನು ಕೊಡಲಿ. ಹಾಗೆ ಈ ಸಮಾಜದ ಬೆಳಕಾಗಿ ಅವರು ಈ ಸಮಾಜವನ್ನು ಇನ್ನೂ ಉನ್ನತೀಕರಣಗೊಳಿಸಲಿ ಅನ್ನತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಹಾಗೆ ಆ ಅವರಿಗೆ ದೇವರು ಆರೋಗ್ಯ ಆಯಸ್ಸನ್ನು ಕೊಟ್ಟು ಅವರ ಸಾಹಿತ್ಯಕ್ಕೆ ಮತ್ತಷ್ಟು ಸಾಹಿತ್ಯ ಚಿಂತನೆಗಳಿಗೆ ಮತ್ತಷ್ಟು ಪುಷ್ಟಿಯನ್ನು ಕೊಡಲಿ ಅನ್ನತಕ್ಕಂತಹದ್ದು ನನ್ನ ಕಳಕಳಿಯ ಮನವಿ. ಧನ್ಯೋಸ್ಮಿ. ಇಂಥವರನ್ನು ಪಡೆದಂತಹ ನಮ್ಮ ಜಿಲ್ಲೆ, ನಮ್ಮ ಹಾಸನ ನಿಜಕ್ಕೂ ಹೆಮ್ಮೆಯ ಹಾಸನ ಅಂತ ಹೇಳ್ಕೊಳ್ಳೋದಕ್ಕೆ ನಾವು ಇಷ್ಟಪಡ್ತೀವಿ. ಈ ಮಣ್ಣು ಎಷ್ಟು ಪವಿತ್ರವಾದದ್ದು ಎಂದು ಎಂದರೆ.
ಇದಕ್ಕೆ ಸರಿಸಾಟಿಯಾದದ್ದು ಮತ್ತೊಂದಿಲ್ಲ ಅನ್ನತಕ್ಕಂಥದ್ದು ನನ್ನ ಅಭಿಪ್ರಾಯ. ಪತ್ರಕರ್ತರನ್ನು ಸಮಾಜದ ವೈದ್ಯ ಎಂಬುದಾಗಿ ಕರೀತಾರೆ. ಸಮಾಜದ ರೋಗವನ್ನು ತೊಳೆಯತಕ್ಕಂತಹ, ಸಮಾಜವನ್ನು ಶುದ್ಧೀಕರಿಸ್ತಕ್ಕಂತಹ ಮಹತ್ವದ ಕಾರ್ಯದಲ್ಲಿ ಪತ್ರಕರ್ತರು ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಕ್ಕಂತಹದ್ದು ಒಂದು ಹೆಮ್ಮೆಯ ವಿಚಾರ. ನಮ್ಮ ಹಾಸನ ಅನ್ನತಕ್ಕಂಥ ಆ ಟಿ ವಿ ಚಾನಲ್ ಈ ಹಾಸನ ಜಿಲ್ಲೆಯ ಒಂದು ಪ್ರತಿಷ್ಠಿತ ಚಾನಲ್ ಆಗಿ ಇವತ್ತು ನಮ್ಮೆಲ್ಲರ ಕಣ್ಮುಂದೆ ಮನಮುಟ್ಟುವಂತಹ ಸುದ್ದಿಗಳನ್ನು ನೀಡ್ತಾ ಬರ್ತಾ ಇದೆ. ಇವತ್ತು ಬಾನು ಮುಷ್ತಾಕ್ ರವರ ಬಗ್ಗೆ ಹಲವಾರು ಹಲವಾರು ಜನರನ್ನು ಸಂದರ್ಶಿಸಿ ಅವರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಒಂದು ರೀತಿಯ ಆ ಬಾನು ಮುಷ್ತಾಕ್ರವರ ವ್ಯಕ್ತಿತ್ವ, ಅವರ ಚಿತ್ರಣವನ್ನು ಜನರ ಮುಂದೆ ತೆರೆದಿಡತಕ್ಕಂಥ ಕಾರ್ಯವನ್ನು ಹಾಸನ, ನಮ್ಮ ಹಾಸನ ಟಿ ವಿ ಚಾನಲ್ನವರು ಮಾಡ್ತಾ ಇದ್ದಾರೆ. ಇದರ ಸಂಸ್ಥಾಪಕರಾದಂಥ ತೌಫಿಕ್ ಅಹಮದ್ರವರಿಗೆ ಮತ್ತು ಇದಕ್ಕೆ ಸಹಕರಿಸ್ತಾ ಇರ್ತಕ್ಕಂಥ ಮಲ್ನಾಡ್ ಮೆಹಬೂಬ್ರವರಿಗೆ ಹಾಗೂ ಅವರ ಎಲ್ಲ ವೃಂದಕ್ಕೆ ನಾನು ಕೃತಜ್ಞತೆಗಳನ್ನು ಧನ್ಯತಾ ಭಾವದಿಂದ ಸಮರ್ಪಿಸ್ತಾ ಇದ್ದೇನೆ. ನಿಮ್ಮ ಕೆಲಸ ಹೀಗೆ ಮುಂದುವರಿಯಲಿ, ನೀವು ಚೆಲ್ಲುವ ಈ ಸುಗಂಧ ಎಲ್ಲೆಡೆ ಪಸರಿಸಲಿ. ನಮ್ಮ ಟಿ ವಿ, ನಮ್ಮ ಹಾಸನ ಇನ್ನೂ ಖ್ಯಾತಿಯತ್ತ ಬೆಳೆಯಲಿ, ವಿಶ್ವದೆಡೆಗೆ ಇದರ ಪರಿಚಯವಾಗಲಿ ಅನ್ನತಕ್ಕಂಥದ್ದು ನನ್ನ ಆಶಯ.